ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕು ಪರಶುರಾಂಪುರ ಹೋಬಳಿ ಜುಂಜರಗುಂಟೆ ಗ್ರಾಮದ ಉಮೇಶ್ ಗೌಡ ಅನ್ನೋರ ದಾಳಿಂಬೆ ತೋಟದಲ್ಲಿ ಗೋಲ್ಡನ್ ಸಾಯಿಲ್ನವರ ಜಿ ವಂಡರ್ ಮತ್ತು ರಕ್ಷಕ್ ಪ್ಲಸ್ ಅಂತ ಮೊದಲನೇ ಸ್ಪ್ರೇ ಕೊಟ್ಟಿದ್ದೆ. ಮತ್ತು ಒಂದು 20ರಿಂದ 25 ದಿನ ಬಿಟ್ಟು ಮತ್ತೆ ಜಿ ವಂಡರ್ ಮತ್ತು ಬೂಸ್ಟ್ ಅಂತ ಗೋಲ್ಡನ್ ಸಾಯಿಲ್ ಅವ್ರದ್ದು ಸ್ಪ್ರೇ ಕೊಟ್ಟಿದ್ದೆ. ಮತ್ತು ಫ್ರೂಟ್ ಪವರ್ ಪ್ರತಿ ತಿಂಗಳಿಗೊಂದು ಸಾರಿ ಡ್ರಂಚಿಂಗ್ ಕೊಡ್ತಾಯಿದ್ದೀನಿ. NPK drenching ಕೊಟ್ಟಿದ್ದೆ. ಇದರ ಪ್ರತಿಫಲವಾಗಿ ತೋಟದಲ್ಲಿ ಮೊಗ್ಗು ಹೂಗಳು ಯಥೇಚ್ಛವಾಗಿ ಬಂದಿದೆ. ಮುಂದೆ ಎಲ್ಲ ರೈತರು ಇದೇ ರೀತಿ ಗೋಲ್ಡನ್ ಸಾಯಿಲ್ ಉತ್ಪನ್ನಗಳನ್ನು ಬಳಸಿಕೊಂಡು ರೈತರು ಆರ್ಥಿಕವಾಗಿ ಮುಂದುವರಿಯುವುದನ್ನು ಕಲಿತುಕೊಳ್ಳಿ ಅಂತ ಈ ಮೂಲಕ ನಾನು ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ.